ಶಕ್ತಿ ಕೊಡ್ಲಿ ಅಂತ. ಮತ್ತೆ ಇನ್ನೊಬ್ಬ ಮಗೊಂದು 22ನೇ ತಾರೀಕು ನೀವು ಇನ್ನು ಮುಂದಕ್ಕೆ ಬರುತ್ತೆ. ನಿನ್ನೆ ಒಬ್ಬಂದು ಆಗೋಗಿದೆ, ಮುಂದಕ್ಕೆ ಬರುತ್ತೆ. ಇಬ್ರಿಗೂ ಸೇರಿ ನನಗೂ ಸೇರಿ ಒಂದು ನಿಮ್ದು ಆಶೀರ್ವಾದ ನಮ್ಮಲ್ಲಿ ಇರಲಿ ದಯವಿಟ್ಟು. ಹೌದಾ? ಇವತ್ತು ಊಟ ದೇವಸ್ಥಾನ ನನ್ನ ಮಗನ ಊಟ, ನನ್ನ ಮಗ ಹುಟ್ಟುಹಬ್ಬ ದಿವಸದ್ದು ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ. ಒಂದು ದೇವಸ್ಥಾನ ಕಡೆ ಒಂದು ಸಣ್ಣದು ಒಂದೊಂದು ಚೂರು ಸುತ್ತನ್ನ ನೆನ್ನೆ ಮಾಡ್ಸಿದ್ರಾ?
ಹ್ಞೂ.
ನೆನ್ನೆ ಮಾಡ್ಸಿದ್ರಂತೆ. ಮತ್ತೆ ಇವತ್ತು ಒಂಚೂರು ಇನ್ನೊಮ್ಮೆ ಹೇಳ್ತೀನಿ ನಿಮಗೆ, ಯಾರಾದ್ರೂ ಬಂದು ನಿಮ್ಮ ಮನೆ ಬಾಗಿಲು ದುರ್ಗಾ ಸ್ಥಳದವ್ರು ನಾವು, ದೇವಸ್ಥಾನದವ್ರು ನಾವು ಅಂತ ಬಂದು ನಿಮ್ಗೆ ಚೀಟಿ ಕೊಟ್ಟರೆ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಮೆಸೇಜ್ ಮಾಡಿದೆ, 1 ರೂಪಾಯಿ ದುಡ್ಡು ಕೊಟ್ಟು ನೀವು ಮೋಸ ಹೋಗಕ್ಕೆ ನಾವು ಕಾರಣ ಆಗಿರಲ್ಲ. ಅಲ್ಲಿ ಪಾರ್ಕಿಂಗ್ ಇರಲ್ಲ. 50 ರೂಪಾಯಿ ಸೀಟ್ ಲೆಕ್ಕ, 200 ರೂಪಾಯಿ ಆಟೋ ಲೆಕ್ಕ ಬಾಡಿಗೆ ಬಂದ್ರೆ. ಇದಕ್ಕೆ ಜಾಸ್ತಿ ಕೊಟ್ಟು ನಾವು ಜವಾಬ್ದಾರಲ್ಲ. ಲೇಟ್ ಆಗುತ್ತಾ ಅಂದ್ರೆ ಬರಲೇಬೇಡಿ. ಲೇಟ್ ಆಗುತ್ತೆ, ಯಾಕೆ ನೀವು ಒಂದು ಗಂಡ ಒಂದು ಹೆಂಡತಿಗೆ ಡೈವರ್ಸ್ ಕೊಡ್ತೀರಿ. ಯಾವ್ದಾರ ಒಂದು ಊರಲ್ಲಿ ಎರಡು ಉತ್ಸವ ಮೂರ್ತಿಗಳು ನಿಮ್ಗೆ ಗೊತ್ತಿರುತ್ತೆ, ಎರಡು ನಮಗೆ ವಿಗ್ರಹಗಳು ಸಿಕ್ಕಿದಾವೆ ಅಂತ. ಅದನ್ನ ಇವನು ವಿಗ್ರಹಗಳು ಎತ್ತಕ್ಕೆ ಇವನೊಬ್ಬ ಚಿಕ್ಕನಾಯಕ ಉಳಿಯಾರ ಹತ್ರ ಹುಡುಗ ಒಂದ್ಸರಿ ಇವ್ನಿಗೆ ಏನು ಕೊಟ್ಟಿಲ್ಲ, ಅದು ಒಂದು ಆ ಬಾವಿ ತೆಗಿಯಕ್ಕೆ ಬಂದು ಪುಣ್ಯ ಇವತ್ತು ಬಂದಾನೆ. ಒಂದ್ಸರಿ ಒಂದು ಜೀವನ ಚೆನ್ನಾಗಿದೆ ಅಂತೆ, ಚೆನ್ನಾಗಿರಲಿ ಅಂತ. ಇಂದು ಯಾರಾದ್ರೂ ಎರಡು ಗೊಂಬೆ ಮಾಡ್ಕೊಂಡು ಈ ಥರ ಈ ವಿಗ್ರಹ ಹತ್ರ ಎರಡು ಗೊಂಬೆ ಮಾಡ್ಕೊಂಡು, ಇಲ್ಲ ನಮ್ಮ ದೇವ್ರು ಉದ್ಭವ ಐತಿ ಅಂತೇಳಿ ಬರಕ ಉದ್ಭವ ಐತಿ ಅಂತೇಳಿ ಇಲ್ಲೊಂದು ಯಾವ್ದೋ ಒಂದು ಪೀಠ ಮಾಡ್ಕೊಂಡು ನಮ್ಮ ದೇವ್ರ ಥರ ಹಿಂಗೆ ಅಳ್ಳಾಡ್ಸ್ಕೊಂಡು ಹಿಂಗೆ ಕುಣಿಸ್ಕೊಂಡು ಎಲ್ಲ ಸುತ್ತಮುತ್ತಲೋ ಇಲ್ಲ ನಿಮ್ಮ ಗ್ರಾಮದಲ್ಲೋ ನಿಮ್ಮ ಊರಲ್ಲೋ ನಿಮ್ಮ ದೇಶದಲ್ಲೋ ಯಾರೋ ದುರ್ಗಾಸ್ಥಳದ ಕಡೆ ಅಂತ ಹೇಳಿ ನಿಮಗೆ ಮೋಸ ಮಾಡಿ ನಾವು ಜವಾಬ್ದಾರಲ್ಲ. ದುರ್ಗಾಸ್ಥಳ ಇದೊಂದೇ ಇರೋದು. ನಾವೆಲ್ಲಿ ದೇವಸ್ಥಾನ ಮಾಡಿರಲ್ಲ, ನಾವು ಮಾಡ್ಕೊಂಡಿಲ್ಲ. ಸ್ವಯಂ ಉದ್ಭವ ಮೂರ್ತಿಗಳು ಬೇಕಾದ್ರೆ ಲೈವಲ್ಲಿ ಹಾಕಿನಿ, ಬಾವಿ ತೆಗೆದ ಕಲ್ ತೆಗೆದು ಹಾಕಿನಿ, ಕಲ್ ಕುತ್ರದ ಹಾಕಿನಿ. ಅಲ್ಲಪ್ಪ, ಹತ್ತು ಬೇಕಾದ್ರೆ 9 ಮೆಟ್ಲಿದೆ, 3 ಮೆಟ್ಲು ಹತ್ತಿ ಬಲಗಡೆ ತಿರುಗಿ ಬಾವಿ ಕಾಣುತ್ತೆ. ನಿಧಾನಕ್ಕೆ ಹೋಗಿ ದೇವ್ರ ಮಧ್ಯಾಹ್ನ ತೆರನಾಗುತ್ತೆ. ಎಲ್ಲ ಅಲ್ಲಿ ಇಲ್ಲಿ ಇರುತ್ತೆ ಪವಾಡ ನೋಡ್ಕೋಬೋದು. ಯಾರಾದ್ರೂ ನಿಮ್ಮ ಊರುಗಳಲ್ಲಿ, ನಿಮ್ಮ ಗ್ರಾಮದಲ್ಲೋ, ನಿಮ್ಮ ಅಕ್ಕಪಕ್ಕ ಎಲ್ಲ ದೇವಸ್ಥಾನ ಮಾಡ್ಕೊಂಡು ದುರ್ಗಾಸ್ಥಳ ಅವರು ಇರುತ್ತೆ ಕಲ್ಲಿಕ್ಕೊಂಡು ಉದ್ಭವ ಹಾಕಿ ಸುಳ್ಳು ಹೇಳ್ಕೊಂಡು ಅದೊಂದು ಯಾವ್ದೋ ಒಂದು ಉತ್ಸವ ಮೂರ್ತಿ ಮಾಡ್ಕೊಂಡು ಅಳ್ಳಾಡ್ಸ್ಕೊಂಡು ಕುಣಿಸ್ಕೊಂಡಿದ್ರೆ ನೀವು ಅಲ್ಲಿ ಹೋಗಿ ದುಡ್ಡು ಹಾಕಿದ್ರೆ ನಾವು ಜವಾಬ್ದಾರಲ್ಲ. ಅಲ್ಲಿ ನಮ್ದು ಏನು ಇರಲ್ಲ ಅಧಿಕಾರ, ನಮ್ದು ಇಲ್ಲೇ ಅಧಿಕಾರ ಇರುತ್ತೆ. ಈಗ ಏನಾಗ್ಬಿಟ್ಟಿದೆ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಂತ ಮುಸ್ಲಿಮ್ಸ್ ಒಬ್ಬ ಹುಡುಗ ಬರ್ತಾನೆ, ಅವ್ನಿಗೆ ಕಾಲ್ ಬರುತ್ತೆ ಆ ಮಗಂಗೆ. ಅವನು ನನ್ನ ಫಸ್ಟ್ ರಾಮದುರ್ಗ ಅಂತ ಹೆಸರು, ನನ್ನ ಹೆಸರು ರಾಮಚಂದ್ರ ಅಂತ, ಶಿವಣ್ಣ ಅಂತ ವಿಡಿಯೋ ಮಾಡ್ತಾನೆ. ಅವಾಗ ಇದೆಲ್ಲ ವಿಡಿಯೋ ಮಾಡಿ ಹಾಕ್ತಾರೆ. ಈಗ ಈಗ ಶುರು ಆದ ಎಲ್ಲ ಕಡೆ ದೇವ್ರು ಬರುತ್ತೆ ದೇವ್ರು ಬರುತ್ತೆ ಅಂತ. ಯಾರ ದುರ್ಗಾ ಹೆಸರು ಹೇಳ್ಕೊಂಡ್ರೆ ನಾವು ಜವಾಬ್ದಾರಲ್ಲ. ಕೇಳ್ತೀರಾ? ನೀವು ಗುರುಗಳು ನೋಡ್ಬೇಕು, ಸ್ವಾಮಿ ನೋಡ್ಬೇಕು ಅಂದ್ರೆ ಅಲ್ಲಿ ಬೋರ್ಡ್ ಮೇಲೆ ಇದ್ದಾರೆ ಅವರೇ. ಇಲ್ಲಿ ನನ್ನ ತಮ್ಮಂದ್ರು, ಅವಳ ಕೆಲಸ ನನ್ನ ತಮ್ಮಂದ್ರು ಆಗ್ತಾನೆ ನಾವೆಲ್ಲ. ನಾನು ನಮ್ಮ ತಮ್ಮಂದ್ರು, ನಾನು ಬಂದ್ರು 1 ರೂಪಾಯಿ ದುಡ್ಡು ಕೊಡಂಗಿಲ್ಲ. ನೆನಪಿದೆಯಾ ನಿಮಗೆ? ನಿಮ್ಗೆ ಆಸೆ ಇದೆಯಾ? ಕಾಣಿಕೆ ಡಬ್ಬಿ ತೋರಿಸಿ ಪ್ರೀತಿನ. ಆದ್ರೆ ನಿಮ್ಗೆ ಕೊಡ್ಬೇಕು ಅನ್ನೋ ಆಸೆ ಇದೆ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಇಲ್ಲಿ ಬಂದಾಗ ಏನದು ಫೋನ್ ಪೇ ಗೂಗಲ್ ಪೇ ಮಾಡ್ಬೇಕು ಅಂತ ಆಸೆ ಇದೆಯಾ?
ಫೋನ್ಪೇ.
ಇಲ್ಲಿ ಬಂದಾಗ ಮಾಡಿ, 1 ರೂಪಾಯಿ ಮಾಡಿ, ಬೇಜಾರಾಗಲ್ಲ ನಾವೇನು. ವಿನಾಕಾರಣ ಯಾರ ನಂಬರಿ ಮಾಡಿ ಯಾರೇ ಕೊಟ್ಟು ಆಜಾವಿಲ್ಲ. ಅಕ್ಕಿ ತಂದು ಕೊಡಿ, ಬೆಲ್ಲ ತಂದು ಕೊಡಿ, ದೇವ್ರ ಸ್ಯಾರಿ ತರ ಬದಲಿ ಮಾಮೂಲಿ ಸ್ಯಾರಿ ತನ್ನಿ, ತಾಯಿ ಪಾದ ಬಡಬಗರಿ ಕೊಟ್ಬಿಡೋಣ. ಏನ್ ಮಾಡ್ತೀರಾ? ಹೆಂಗ್ ಮಾಡೋಣ? ಇಲ್ಲ ನಿಮ್ಮೂರು ಪಟಾಕಿ ಹಚ್ಬಿಟ್ಟು ಪಕ್ಕ ಮನೆ ಸೀರಿ, ರೋಡ್ ಬ್ಲಾಕ್ ಮಾಡಿ, ಡಿಜೆ ಹಾಕೊಳ್ಳಿ. ಅಲ್ಲಿ ಯಾರು ಬಾಣ್ತಾರ ಇರ್ತಾರೆ, ಯಾರು ಬಸ್ ಇರ್ತಾರೆ, ಯಾರು ವಯಸ್ಸಾರು ಇರ್ತಾರೆ, ಯಾರು ಎಳೆ ಮಗು ಇರ್ತಾರೆ, ಯೋಚನೆ ಮಾಡ್ಬೇಡಿ. ಡಮ ಡಮ ಅನ್ಸಿ ಅಥವಾ ಏನಾದ್ರು ಕಂಡಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡಿ.
ಅತ್ತೆಗೆ ಮುಟ್ಟಂಗಿಲ್ಲ ಏನ್ರಪ್ಪ. ನಮಗೆ ಮಾಡಿರ್ತಮ್ಮ ನತ್ತಿಯ ನೀನು ನಂಗೆ ನಗು ಬಂದ್ಬಿಡ್ತಾವತ್ತ ಅಜ್ಜಿ ಎತ್ಕೊಂಡ್ ಬಂದು ಮೆಸೇಜ್ ಮಾಡಕ್ಕಾರಲ್ಲ ಎಂತಾರು ಇರ್ಬೋದು. ಅಪ್ಪ ಮೊದಲು ನಿಮ್ಮ ಅಪ್ಪ ಅಮ್ಮ ಸಾಕಿ, ನಿಮ್ಮ ಹೆಂಡತಿ ಮಗಳು ಸಾಕಿ, ನಿಮ್ಮ ಮಕ್ಳು ಒಳ್ಳೆ ಬುದ್ಧಿ ಕಲಿಸಿ ಜೀವನದಲ್ಲಿ. ಮಗ ಹೊಡಿತಾನೆ ಜಾಸ್ತಿ ಬರೋ ಮಗ ಹೊಡಿತಾನೆ, ಮಗಳು ಅಲ್ವಾ. ನಮಗೆ ದೇವ್ರು ಸಿಕ್ಕಿದ್ ಇದೇ ಕೈ ದೇವ್ರು ಸಿಕ್ಕಿರೋದು, ನಾನೇ ದೇವ್ರ ಜೊತೆ ಮಾತಾಡೋದು ನಂಗಮ್ಮ ದುರ್ಗಮ್ಮ ಅಂತವ. ನಾವು ಒಂದಿನ ಎಲ್ಲೂ ದೇವ್ರು ಬರುತ್ತೆ ಅಂದ್ರೆ ಯಾವ ಹೋಟ್ಲು ಫ್ರೀ ತಿನ್ನೋದೇ ಇಲ್ಲ ನಾವು ಅಲ್ವಾ. ಡ್ರೈವರ್ ಕೇಳಿಲ್ಲ ನಾವು ಏನಾರು ಕಾರ್ ಬರ್ತೀನಿ ಎಲ್ಲ ಕೇಳೋದು ಒಂದೇ. ಮಗ ಮನೆ ಮಲ್ಗೇನೆ, ಇವ್ರು ಹೇಳ್ತಾರೆ ಮನೆ ಇವ್ನು ಓದೇನೆ ಏನದೆಲ್ಲ ಹೊಡಿತಾನಂತ ಅವನು, ಮದುವೆ ಮಾಡಿಲ್ಲ ಅಂತ ತಿರ್ಕೊಂಬಿಟ್ಟಾನಂತ ಅವನು, ಕೆಲ್ಸಕೋಲ್ವಂತೆ. ಇನ್ಯಾರೇನ್ ಕೊಡ್ತಾರಪ್ಪ? ಅಪ್ಪ ಅಮ್ಮನ್ ಸಾಕ್ರಪ್ಪ. ಮಗಳೇ ಮಕ್ಕಳಾಗಿಲ್ಲ ಅಂದ್ರೆ ತಾಯಿ ಬಂದು ಬೇಡ್ಕೊಂಡು ಮಕ್ಕಳಾಗಲ್ಲ, ತಾಯಿಯರ್ ಬಂದು ಮಗುವಾಗ ತಾಯಿ ಬಂದು ಬೇಡ್ಕೊಬೇಕಂಡ್ರಪ್ಪ. ಆಮೇಲೆ ಮಗು ಅಳುತ್ತೆ ಅಂದ್ರೆ ಬಂದು ನೀವು ಕಷ್ಟ ಕೈ ಮುಕ್ಕಳಿ, ನಿಮ್ಮ ಅಪ್ಪ ಅಮ್ಮನ ಜೊತೆ ಬಿಡಿ, ಅಜ್ಜ ಅಜ್ಜಿ ಕರ್ಕೊಂಡು ಮಗು 12 ತೀರ್ ಬರ್ತಾ ಜಾಸ್ತಿನ ಮಗು ಅಳುತ್ತೆ. ತಮಗೆಲ್ಲ ಗೊತ್ತಿರುತ್ತೆ, ಪದೇ ಪದೇ ಹೇಳೋ ಅವಶ್ಯಕತೆ ಇಲ್ಲ, ಆದ್ರೂ ಒಂದ್ಸರಿ ಹೇಳ್ಬಿಡ್ತೀನಿ. 5 ಅಡಿಗೆ ನೀರು, 8 ಅಡಿಗೆ ವಿಗ್ರಹ ಮೂರ್ತಿಗಳು. ವಿಗ್ರಹ ಮೂರ್ತಿ ಹೇಗಿದೆ ಹಾಗೆ ಮಕ್ಕಳು ಇರೋದು ನನಗೆ. ದುರ್ಗಾ, ಚಿರಂಜೀವಿ ದುರ್ಗಾ, ದೊರೆ ದುರ್ಗಾ ಅಂತ. ಇವತ್ತು ನಿಮ್ಮ ಆಶೀರ್ವಾದ. ನಿನ್ನೆ ಕಳೆದ ನಿನ್ನೆ ನನ್ನ ಚಿಕ್ಕ ಮಗಂದು ದೊರೆ ದುರ್ಗಂದು ಹುಟ್ಟಿದ್ದ, 10 ವರ್ಷ ಹುಟ್ಟಿದ ಅವನು. ಇನ್ನು ಈ ಇಡೀ ತಿಂಗಳು ಬರೋ 22ನೇ ತಾರೀಕು ಚಿರಂಜೀವಿ ದುರ್ಗಾ ಅಂತ ದೊಡ್ಡ ಮಗಂದು ಬರ್ತಡೆ ಹುಟ್ಟಿದಬ್ಬ. ನನ್ನ ನೋಡಿ ಸಾಕಷ್ಟು ಜನ ಟೋಲ್ಗಳಿಗೆ ಅಂಧಾಶ್ರಮಕ್ಕೆ ವೃದ್ಧಾಶ್ರಮಕ್ಕೆ ಸಹಾಯ ಮಾಡಿ ಬಂದೀವಿ. ನಾವು ಯಾರಿಗೆ ಸಹಾಯ ಮಾಡ್ಬೇಕಂದ್ರೆ ರಸ್ತೆನಲ್ಲಿ ಸುಸ್ತಾಗಿ ಸಾಕಾಗಿ ಗತಿ ಇಲ್ದಾನೆ ಜಾಗ ಇಲ್ದಾನೆ ರಸ್ತೆಯಲ್ಲಿ ಮಕ್ಕಳು ಮನ್ಸ್ಕೊಂಡು ಕೈಕಾಲು ಮುಟ್ಕೊಂಡು ಮಲಗಿರ್ತಾರೆ. ಅವ್ರಿಗೆ ಯಾರು ಬೆಸಿಟ್ ಹಚ್ಚಿ ಪುಣ್ಯ ಬರ್ತದೆ. ಅವ್ರಿಗೇನ್ ರಸ್ಕು ಬ್ಯೂಟಿ ಬೂಸ್ಟ್ ಬರ್ಮಿಟ ಕೊಟ್ಬೇಡಿ, 1 ಪೌಂಡ್ ಬೆಡ್ ಇಕ್ಬಿಡಿ, ಪುಣ್ಯ ಬರ್ತಿದ್ದೆಲ್ಲ. ಇದೆಲ್ಲ ಮಾಡ್ಬೇಕು ನಾವು. ಭೂಮಿ ಮೇಲೆ ಏನು ಸುಮ್ಮನೆ ಈಗೆಲ್ಲ ನೀವು ಬಂದಿರಿ ಬಂದಿರಿ ಸ್ವಾಮಿಯರು ಬಂದಿಲ್ಲ ಅಂದ್ರಂತೆ. ನಾನು ಅಲ್ಲಿಂದಲೇ ಬಂದೆ, ಕೆಬಿ ಕಾಸಿಂದಲೇ. ಸತ್ಯನಾರಾಯಣ ಸ್ವಾಮಿ ಬೆಟ್ಟ ನಿಮ್ಗೆಲ್ಲ ಗೊತ್ತಿರುತ್ತೆ, ನಮ್ಮ ಮಂದಿಯವರು ನೆನ್ನೆ ಇದ್ದು ನಮ್ಮ ಮಗನ ಹುಟ್ಟಿದ ಅಂತ. ದಯವಿಟ್ಟು ನಿಮ್ಮ ಆಶೀರ್ವಾದ ಮಹಾಭಕ್ತರೇ, ನಿಮ್ಮ ಆಶೀರ್ವಾದ ದಯವಿಟ್ಟು. ಏನಂದ್ರೆ ಇವತ್ತು ನೀವು ಕೂಡ ಬಟ್ಟೆ, ನೀವು ಕೂಡ ಅನ್ನ. ಯಾಕಂದ್ರೆ ದೇವಸ್ಥಾನ ಎಷ್ಟು ಮುಖ್ಯನೋ ಜನಗಳು ಅಷ್ಟೇ ಮುಖ್ಯ. ನೀವು ಎಲ್ಲಿಂದ ಬಂದಿರೋ, ಉಪವಾಸ ಬಂದಿರೋ, ಈ ಕಡೆಗೆ ಬಂದಂಗೆ ಬೇಡ. ನಿಮ್ಮ ಆಶೀರ್ವಾದ ಸದಾ ನಮಗಿದೆ. ಇವತ್ತು ಹಣದಾತ ಅಂತ ಕರಿತೀವಿ ನಿಮ್ಮೆಲ್ಲ. ನಾವು ಮನುಷ್ಯರಿಗಿಂತ ಸಾರಿ ದೇವರಿಗಿಂತ ದೇವರು ಎಷ್ಟು ಮುಖ್ಯ, ನೀವು ಅಷ್ಟು ಮುಖ್ಯ. ಅದ್ರಲ್ಲಿ ಕೆಲವರು ಬರ್ತೀರಿ ಲೇಟ್ ಆಗುತ್ತಾ ಅಂತ, ಹುಷಾರಾಗುತ್ತಾ ಅಂತೀರಿ, ಎಷ್ಟು ಮಕ್ಕಳಾಗ್ತವೆ ಅಂತೀರಿ, ಎಷ್ಟು ಕೆಲಸ ಆಗುತ್ತೆ ಅಂತ. ಕೆಲವರು ಬುದ್ಧಿವಂತರು ತಲೆಕೆಟ್ಟರಂಗೆ ಹಾಕೊಂಡು ಹೋಗ್ತಾರೆ. ಕೆಲವರು ಬುದ್ಧಿವಂತರು, ಕೆಲವರು ಇರ್ತಾರೆ ನಮ್ಮ ಅಣ್ಣಂತರ, ಅವ್ರದೇ ಸ್ಟೈಲಲ್ಲಿ ಬಂದು ದೇವ್ರ ಮುಕ್ಕೊಂಡು ಕೈ ಮುಕ್ಕೊಂಡು ಕಾಲು ಮುಕ್ಕೊಂಡು ದೇವ್ರನ್ನ ಕರ್ಕೊಂಡು ಹೋಗ್ತಾರೆ ಮನಸ್ಸಲ್ಲಿ ಗಲೀಜು ಮಾಡ್ತಾರೆ. ಇನ್ನೊಂದ್ ಥರದ ಜಾತಿ ಬರುತ್ತೆ, ಲಾಸ್ಟ್ ಜಾತಿ, ಮೂರು ಜಾತಿಲಿ ನಮ್ಮ ಹಿಂದೂ ನಮ್ಮ ಸಂಸ್ಕೃತಿಲಿ ಏನಾರ ಕೆಲಸ ಮಾಡ್ಲಾ, ದೇವಸ್ಥಾನಕ್ಕೆ ಏನಾರ ಹೆಲ್ಪ್ ಮಾಡ್ಲಾ ಅನ್ನೋ ಜಾತಿ. ಮೂರು ಜಾತಿಗಳು ನಮ್ಮ. ಅದರಲ್ಲಿ ಮೊದಲೇ ಜಾತಿ ಬಹಳ ಡೇಂಜರು. ಇದೇ ಫಸ್ಟ್ ಬಂದೀನಿ, ನಂಗೆ ಅವ್ರ ಪರಿಚಯ, ನಂಗೆ ಇವ್ರ ಪರಿಚಯ ಎಲ್ಲರಿಗೂ ಗೊತ್ತಿರುತ್ತೆ. ಎಂತ ಮೆರೆದನು ಸಲ ಆರಡೆ ಮೂಡಿ ಗುಂಡಿಗೆ ಕರೆಕ್ಟಾಗಿ ಹೋಗಲ್ಲ ಅಷ್ಟು ಗೊತ್ತಿರಲ್ಲ ಅವ್ರಿಗೆ. 4 ಜನ ಪರಿಚಯ ಇದ್ಬಿಟ್ರೆ ದೊಡ್ಡ ಕೋಲಾಳಂಗ. ನಮಗೆಲ್ಲ ಪರಿಚಯ ಇರಪ್ಪ, ಬೇಜಾರು ಮಾಡ್ಕೊಬೇಡಿ. ನೀವೇನು ಹೇಳ್ತೀರಿ ಎಲ್ಲರೂ ಪರಿಚಯ ನಮಗೆ. ನಾವೆಲ್ಲ ಇಂಪ್ಲೇಸ್ ಮಾಡೋದೇ ಅಲ್ಲಿ ಎಲ್ಲೋದ್ರು ಏನು ಬೇಡ. ಡೌಟ್ ಇದ್ರೆ ಈಗ ಬಾಣಾವರ, ಬೆಂಗಳೂರು ಬಾಣಾವರ ಟೋಲ್ ಸಿಗುತ್ತೆ, KB cross ಮದುವೆ ಅಲ್ಲೇನೆ ಟೋಲ್ ಸಿಗುತ್ತೆ. ಆ ಟೋಲ್ ನಾವು ಫ್ರೀ ಬರಲ್ಲ, ಹೋಗಿ ಚೆಕ್ ಮಾಡ್ಕೊಂಡು ಬನ್ನಿ. ನನ್ನ ಎರಡು ಟೋಲ್ಗೂ ನಾವು ಶಾಲೆ ಕೊಟ್ಟಿದ್ದೀವಿ, ಬಟ್ ಟೋಲ್ ಫ್ರೀ ಹೋಗಲ್ಲ. ಯಾಕೆಂದ್ರೆ ಮುಂದೆ ಕಳಿಸಿ ಹಿಂದೆ ಬೋಳಿ ಮಕ್ಕಳು ಅಂತ ಯಾಕೆ ಇವೆಲ್ಲ ಇಂಪ್ಲುಯೆನ್ಸ್. ದುರ್ಗಾಸ್ಥಳ ಅಂತ ಯಾರು ನಿಮ್ಮ ಮನೆ ಬಾಗಿಲು ಬಂದು ನಿಮ್ಮ ಊರಿಗೆ ಬಂದು ನಾವು ಹಂಗೆ ಹಿಂಗೆ ಅಂತ ಚೀಟಿ ಕೊಟ್ಟು ರಸೀದಿ ಕೊಟ್ಟು ಅಂದ್ರೆ ಯಾರು ದುಡ್ಡು ಕೊಡಬಾರ್ದು, 1 ರೂಪಾಯಿ ಯಾರು ಗುರುಗಳು ಪರಿಚಯ ಮಾಡ್ಕೊಡ್ತೀವಿ. ಗುರುಗಳು ಅಂತ ಕರೆಯೋದು ನನ್ನ, ನಾನು ಯಾವತ್ತೂ ಗುರುಗಳು ಆಗೇ ಇಲ್ಲ. ನಿತ್ಯ ನಮ್ಮ ತಾಯಿ ತಂದೆ ಸೇವೆ ಮಾಡ್ತೀವಿ, 18 ತಿಂದಿದ್ದೀವಿ ಮನೇಲಿ ನಾವು.
ತಾಯಿ ಸೇವೆ ಮಾಡ್ತೀವಿ, ಹೊರಗಡೆ ತಾಯರಿಬ್ರು ತೊಳೆದು ಎರಡು ಬಸ್ ನೀರು ಕುಡಿತೀವಿ, ಇದೇ ಪುಣ್ಯ ಅಲ್ವಾ? ನೀವು ಯಾವತ್ತು ನಾನು ನನ್ನದು ಬಿಟ್ಟು ನಿಮ್ಮ ಮನೆಗಳಲ್ಲಿ ಏನ್ ಮಾಡ್ರಿ ಗೊತ್ತಾ? ನಾನು ನನ್ನದು ನನ್ನಿಂದಲೇ ಆಂಬವನ ಮನೆ ಬಿಟ್ಟು ಬಂದೋಗ್ರಿ, ಭಾಳ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಸೊಳ್ಳೆ ಕಡಿಯಲ್ಲ, ನನಗೆ ರಕ್ತ ನಾಯಿ ನಕ್ಕಲ್ಲ, ಮೋಸ ಮಾಡಲ್ಲ ನಾವು. ನೀವು ಮೋಸ ಮಾಡ್ಕೊಂಡು ನಾವೇ ಮಾಡೋಕ್ಕಾಗಲ್ಲ ಅಲ್ವಾ? ಪದೇ ಪದೇ ಬಂದು ಇನ್ಬೇಡಿ, ಯಾರು ಸನ್ಮಾನ ಮಾಡಲ್ಲ. ಇದೇ ಫಸ್ಟ್ ಬಂದ್ರೆ ಯಾರು ಸತ್ಕಾರ ಮಾಡಲ್ಲ ನಾವು. ನಾವೆಲ್ಲ ಅಣ್ಣ ತಮ್ಮಗಳು, ಅಕ್ಕ ತಂಗಿಯರು, ನಾವೆಲ್ಲ ಅಕ್ಕ ಮಕ್ಕಳು ತಂಗಿ ಮಕ್ಕಳು, ನಾವೆಲ್ಲ ದತ್ತು ಮಕ್ಕಳು ಇವರೆಲ್ಲ. ನನ್ನ ಮಕ್ಕಳಿಗೆ ಮಾಸ್ಟ್ರಿ ಪುಣ್ಯಾತ್ಮ. ನಿಮ್ಮೂರ ಗುದ್ದಾಡ್ ಜಾತಿ ಜಾತಿಗಳು, ನಾನು ಗೌಡ, ನನ್ನ ಫೋಟೋ ಮಾಡೋ ಲಿಂಗಾಯ್ತರು ಅಲ್ಲ, ಸಾರಿ ಫೇಸ್ಬುಕ್ ಮಾಡೋ ಫೋಟೋ ಮಾಡೋ ನಾನು ಆಂಧ್ರದ, ನೀವು SC ಧರ್ಮ, ಅಡುಗೆ ಮಾಡೋ ಲಂಬಾಣಿಸು. ನಿಮ್ಮೂರು ನೀವು ಗುದ್ದಾಡ್ ಗುದ್ದಾಡ್ ಸಾಯ್ತೀರಿ. ಇವ್ರು ಯಾರು ಗೊತ್ತಾ? ಯಾವ ಯಾವ ಜನ ಬನ್ನಿ ಗೌಡ, ಎಲ್ಲ ಒಂದೊಂದು ಜಾತಿ, ನೀವು ನಿಮ್ಮೂರ ಜಾತಿ ಅಲ್ವಾ? ಒಗ್ಗಟ್ಟಾಗ್ರಿ. ನಿಮ್ಮೂರು ನೀರು ಬತ್ತಿಯ ಫಸ್ಟ್ ಚೆಕ್ ಮಾಡಿ, ನಿಮ್ಮೂರ ಮಕ್ಕಳು ಓದ್ತಾರ ಫಸ್ಟ್ ಚೆಕ್ ಮಾಡಿ, ನಿಮ್ಮ ಗ್ರಾಮಕ್ಕೆ ನೀರು ಆರ್ಕೆಸ್ಟ್ರಾ ಮಾಡಿ ಪಡಕೆ ಬಿಟ್ಟು ಡಮ್ ಡುಮ್ ಮನುಷ್ಯ ಬದಲು ಡಿಜೆ ಹಾಕೋಣ ಬದಲು ಊರಿಗೆ ಒಂದು ಬೋರ್ ಹಾಕ್ಸ್ಕೊಳ್ಳಿ, 4 ಜನಕ್ಕೆ ಮಕ್ಕಳು ಫೀಸ್ ಕಟ್ಟಿ. ನಿಮ್ಮ ಊರು ತುಂಬ ಬಡರಿರ್ತಾರೆ, ಸಂಘ ಮಾಡ್ಕೊಳ್ಳಿ, ಒಂದು ಒಳ್ಳೆ ಸಂಘ. ನಿಮ್ಮ ಊರು ತುಂಬ ಬಡರಿರ್ತಾರೆ, ಅವ್ರಿಗೆ ಎರಡು ಸೀಟ್ ಕೊಡಿಸಿ ನೋಡಿ. ಆಂಧ್ರದಿಂದ ಬರ್ತಾನೆ, ನೀವು ಯಾವ ಭಾಷೆನ ಯಾವ ಜಾತಿ ಕೇಳೇ ಇಲ್ಲ. ಚಿಂತಾಮಣಿಯಿಂದ ಬರ್ತಾನೆ, ಕಣ್ಣೇ ಬರಲ್ಲ, ಕಣ್ಣು ಬರಲ್ಲ, ಆಪರೇಷನ್ ಮಾಡ್ತಾರಂತೆ. ಇಲ್ಲಿ ಬರ ಅವ್ನಿಗೆ ಕಣ್ಣೇ ಬಂದ ಅವನಿಗೆ ವೆಲ್ಡಿಂಗ್ ಮಾಡೋದು ಅಲ್ವಾ? ತಮಿಳ್ನಾಡಿನ ಬರ್ತಾನೆ ಕುಂಡ್ಕೊಂಡು ತಮಿಳನು, ಅವ್ನಿಗೆ ಕಾಲು ಬರ್ತಾ ಅವನೇ ಮೇಸ್ತ್ರಿ. ನೀವೆಲ್ಲ ಬಂದ ಸುಮ್ಮನೆ ಹೇಳ್ಕೊಂತೀರಿ ನಾವು ಅವರು ನಾವು ಇವರು ಅಂತ. ಫಸ್ಟ್ ನೀವು ನಿಮ್ಮ ಫಸ್ಟ್ ನಿಮ್ಮ ಅಪ್ಪ ಅಮ್ಮ ಮಕ್ಕಳಾಗ್ರಿ, ಆಮೇಲೆ ಬೇರೆ ಆಗೋದ್ರಿ. ಅದೇ ಯಾರಾಗ್ತೀರಾ? ಜೀವನದಲ್ಲಿ ಮೂರೇ ಮೂರು ಡಿಗ್ರಿ ಮಾಡಿ, ಡಬಲ್ ಡಿಗ್ರಿ ಮಾಡ್ಬಿಡಿ, ಮೂರೇ ಮೂರು ಡಿಗ್ರಿ ಮಾಡಿ, 1 ಡಿಗ್ರಿ ತಾಯಿ ತಂದೆ ಸಾಕೋದಂಗೆ ಅಂತ. ಜೊತೆಗೆ ಅಣ್ಣ ತಮ್ಮಗಳು ಹೆಂಗೆ ಒಗ್ಗಟ್ಟಾಗಿರ್ಬೇಕು ಒಂದ್ಸರಿ ನೋಡ್ರಿ ನಮ್ಮನ್ನ. ಎರಡನೇದು ಕಂಡರ ಬಗ್ಗೆ ಮಾತಾಡ್ಬಾರ್ದು, ಕಂಡರ ತಲೆ ಹಾಕ್ಲೇಬಾರ್ದು. ಮೂರನೇದು ಉತ್ತಮ ಡಿಗ್ರಿ ಇದೆ, ಏನು ಗೊತ್ತಾ ಯಾರಿಗಾರ? ಹಾಸಿಗೆ ದೋಷ ಕಾಚಾಚಿ. ಟೈಮ್ನ ಕಂಡರ ಬಗ್ಗೆ ಮಾತಾಡೋ ಬದಲು ನಿಮ್ಮನ್ನೇ ಬಗ್ಗೆ ಯೋಚನೆ ಮಾಡಿ, ಆಗ ಉದ್ಧಾರ ಆಗ್ತೀರಿ ನೀವು. ಉದ್ಧಾರ ಆಗಲ್ವಾ? ನಮ್ಗೆ ಯಾವ ಕಾಯಿಲೆ ಇಲ್ಲ, ಇಲ್ಲಿ ಆರಾಮಾಗಿದ್ದೀವಿ ನಾವು 43 ವರ್ಷ. ನಿಮಗೆ ಕಾಯಿಲೆ ಸಾಲ ಕಟ್ಟಬೇಕು, ಚೀಟಿ ಕಟ್ಟಬೇಕು, ಮನೆಗೆ ಮೆಸೇಜ್ ಮಾಡ್ಬೇಕು, ಕಂಡರ ಸುದ್ದಿ ಮಾತಾಡ್ಬೇಕಂತ ಅಲ್ವಾ? ನಾವು ಯಾರ ಸುದ್ದಿ ಮಾತಾಡೋದೇ ಇಲ್ಲ, ಅದಕ್ಕೆ ಆರಾಮಾಗಿದ್ದೀವಿ ಅಲ್ವಾ? ಬಂದು ನಾನು ಎಲ್ಲ ಸ್ವಾಮಿಯರು ಇದ್ರ ಅಂತ ಏಟ ನಾನೇ ಬಂದು ಈಗೆಲ್ಲ ಮ್ಯಾಲ ಯಾರೋ ಬಂದರು, ಯಾರೋ ಒಂದು ಕಾರ ಬಂದರು, ಅಲ್ಲಿ ದೇವಸ್ಥಾನ ಇದೆ, ನಾವು ಹೋಗಿ ಸ್ವಾಮಿಯರು ಇರ್ತಾರ ಅಂದ್ರು. ಅಲ್ಲಿ ಸ್ವಾಮಿಯರು ಸಾಮಾನ್ಯ ಟೂರ್ ಇದಾರೆ ಅಂದ್ರೆ ನಾನು ಬಂದ್ರೆ ಇಲ್ಲ ಗೊತ್ತಿಲ್ಲ. ಬನ್ನಿ ದೇವಸ್ಥಾನಕ್ಕೆ ಬನ್ನಿ. ಯಾರು ಸ್ವಾಮಿಯರು? ನೀವೇ ಸ್ವಾಮಿಯರು ಮಾಡೋದು, ನೀವೇ ಕೋಡ್ ಬರ್ಸೋದು, ನೀವೇ ಬಂಗಾರ ಹಾಕೋದು. ಯಾರು ಸ್ವಾಮಿಯರಾಗಲ್ರಿ, ಸ್ವಾಮಿಯರು ಮಾಡಬಾರ್ದು. ನೀವು ಸ್ವಾಮಿಯರ್ನ ನೋಡ್ತೀವಿ, ದೇವ್ರು ನೋಡ್ರಿ, ಸ್ವಾಮಿಯರು ಸಾವಿರ ನಿಮಗೆ ಸಾವಿಲ್ಲ. ಅರ್ಥ ಆಯ್ತಾ? ಸ್ವಾಮಿಯರು ನೋಡ್ಬೇಕು, ಗುರು ನೋಡ್ಬೇಕು ಅಂದ್ರೆ ಅಲ್ಲಿ ಎದಾಕಿ ಅವನ್ನ ಅಲ್ಲೇ ಆಂಧ್ರ ಬಂದು ಎದಾಕ್ಬಿಟ್ಟ, ಅಲ್ಲಿ ಮಳೆ ಬಂದು ಚಳಿ ಅಲ್ಲೇ ಮಲಗಿರ್ತಾನೆ ಒಯ್ಯ. ನೋಡಿ ಸ್ವಾಮಿಯರು ಅವರೇ ಕೈಗಾಗ್ದಂಗೆ ಮಂಗ ಮಂಡ್ರಲ್ಲ ಅವರೇ ಸ್ವಾಮಿಯರು. ಕಾರಣ ಸ್ವಾಮಿಯರು ನೋಡಿ ಯಾರು ಕೈ ಎತ್ತಿ ಯಾರು ನೋಡ್ಬೇಕು? ಸ್ವಾಮಿಯರು ಇದ್ದೀರಾ? ಸ್ವಾಮಿಯರು ನೋಡ್ಬೇಕು ಅಂತ ಕೈ ಎತ್ತಿ ಕರೆಸ್ತೀನಿ. ಸ್ವಾಮಿಯರು ಬೇಗ ಇದಾರೆ ಈಗ. ಮತ್ತೆ ಯಾರು ಇದಾರೆ ಸ್ವಾಮಿಯರು? ನನ್ನ ಇವತ್ತು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಮಾಡೋದು ನಾವಲ್ಲಪ್ಪ, ದುರ್ಗಾಸ್ಥಳ ಮಾಡೋದು ನಾವಲ್ಲ, ನಾವು ತುಂಬ ಪುಣ್ಯವಂತರು. ಎಲ್ಲ ಜಾತಿ ಧರ್ಮ, ಎಲ್ಲ ಕುಲದವರು, ಎಲ್ಲ ಇದರರು ಸವಾಡದವ್ರು ಬಂದು ಇಲ್ಲಿ ನನ್ನ ಯೂಟ್ಯೂಬ್ ಮಾಡಿ ಫೇಸ್ಬುಕ್ ಮಾಡಿ ಹಾಕ್ತಾರೆ. ನಾನೆಲ್ಲ ಹಾಕೋದು, ನಾನು ಹಾಕ್ಬೇಡಿ ಅಂತೇಳಿ ನನಗಿಂತ ದೇವ್ರು ಹಾಕಿ ನೀವು ಅಂತೇಳಿ ನಂಗೂ ನನ್ನ ಹಾಕಿರ್ತಾರೆ. ನಾನಲ್ಲಪ್ಪ, ಇಲ್ಲಿ ದೇವರು ನಂಬಿ. ನಿಮ್ಗೊಂದು ಮುಖ್ಯವಾದ ಸೂಚನೆ. ಚಲೋ.